ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ಪ್ರವೀಣ್ ಕುಮಾರ್.
ತ್ಯಾಗ, ಬಲಿದಾನ, ಭಾವೈಕ್ಯ ಹಾಗೂ ಸಮನ್ವಯದ ಸಂಕೇತವೇ ಮೊಹರಂ ಹಬ್ಬ. ಬೀದರ್ ಜಿಲ್ಲೆಯ ಬಸವಕಲ್ಯಾಣದಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ವಿವಿಧ ಹಳ್ಳಿಗಳಿಂದ ಸಾವಿರಾರು ಭಕ್ತರು ಸೇರಿಕೊಂಡು ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ತ್ಯಾಗ ಮತ್ತು ಬಲಿದಾನದ ಪ್ರತೀಕವಾದ ಮೊಹರಂ ಭಾವೈಕ್ಯದ ಹಬ್ಬ ಕೂಡ. ಹಿಂದೂ ಮುಸ್ಲಿಮರ ನಡುವೆ ಸಮನ್ವಯದ ಭಾವ ಬಿತ್ತುವ ಜೊತೆಗೆ ಸಂಬಂಧಗಳನ್ನು ವೃದ್ಧಿಸುವಲ್ಲಿ ಕೂಡ ಇದು ಯಶಸ್ವಿಯಾಗಿದೆ. ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ದರ್ಗಾ ಮತ್ತು ಮನೆಗಳಲ್ಲಿ ಪಂಜಾಗಳನ್ನು ಪ್ರತಿಷ್ಠಾಪಿಸಿ ಹಿಂದೂ ಮುಸ್ಲಿಮರು ಸೇರಿ ಆರಾಧಿಸುವುದು ಇದಕ್ಕೆ ಸಾಕ್ಷಿ. ಈ ಆಚರಣೆ ಎಲ್ಲರನ್ನೂ ಒಟ್ಟಾಗಿಸಿ ಏಕತೆಯ ಸಂದೇಶ ಸಾರುತ್ತಿದೆ. ನಗರದ ಪ್ರಮುಖ ರಸ್ತೆಗಳಲ್ಲಿ ಶ್ರದ್ಧಾಪೂರ್ವಕವಾಗಿ ಜನಸಾಗರದ ನಡುವೆ ಶಾಂತಿಯ ಮೆರವಣಿಗೆ ನಡೆಯಿತು. ಮೊಹರಂ ಕಡೆ ದಿನ ಪಂಜಾಗಳನ್ನು ನದಿಗೆ ಕಳುಹಿಸುವ ಮೂಲಕ ಹಬ್ಬ ಸಮಾಪ್ತಿಗೊಳ್ಳುತ್ತದೆ. ಮೊಹರಂ ಹಬ್ಬದ ಮೂಲ ಸಾರವೇ ಶ್ರದ್ಧೆ, ತ್ಯಾಗ ಮತ್ತು ಶಾಂತಿ. ಬಸವಕಲ್ಯಾಣದಲ್ಲಿ ಈ ಬಾರಿಯೂ ಎಲ್ಲ ಧರ್ಮದ ಜನರ ಸಹಭಾಗಿತ್ವದಿಂದ ಹಬ್ಬವನ್ನು ಆಚರಿಸಿ ಮಾನವೀಯ ಮೌಲ್ಯಗಳಿಗೆ ಮತ್ತೊಮ್ಮೆ ಜೀವ ತುಂಬಿದರು. ಪೊಲೀಸರ ಬಿಗಿ ಬಂದೋಬಸ್ತ್ ಮತ್ತು ಎಲ್ಲ ಸಮುದಾಯದ ಸಹಕಾರದಿಂದ ಯಾವುದೇ ಅಹಿತಕರ ಘಟನೆ ಇಲ್ಲದೆ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಲಾಯಿತು.
ನೋಡಿ, ಮೆಚ್ಚಿ, ಬೆಂಬಲಿಸಿ BNN Kannada.